ಐದು ವರ್ಷ ಕಾದ್ರೂ ಕೂಡ ಸಂಸಾರ ಸರಿ ಹೋಗಲಿಲ್ಲ. ನಿರೂಪಕಿ ಚೈತ್ರ ವಾಸುದೇವನ್ ಡಿವೋರ್ಸ್ಗೆ ಅಸಲಿ ಕಾರಣವನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀವಿ ವೀಕ್ಷಕರೇ. ಬನ್ನಿ ಈ ವಿಡಿಯೋ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕಳೆದ ವರ್ಷ ಜುಲೈ ತಿಂಗಳಿನಲ್ಲಿ ನಿರೂಪಕಿ ಬಿಗ್ ಬಾಸ್ ಕನ್ನಡ ಸೀಸನ್ ಏಳರ ಸ್ಪರ್ಧಿ ಚೈತ್ರ ವಾಸುದೇವನ್ ಅವರು ವಿಚ್ಛೇದನ ಪಡೆದಿರುವ ವಿಚಾರವನ್ನ ಹೇಳಿಕೊಂಡಿದ್ದಾರೆ. ಸದ್ಯ ಸತ್ಯನಾಯ್ಡು ಅವರಿಂದ ದೂರ ಆಗಿರೋದಾಗಿ ಅವರು ಹೇಳಿದರು. ವಿಚ್ಛೇದನದ ಬಗ್ಗೆ ಅವರು ಹೇಳುವ ಕೆಲ ತಿಂಗಳುಗಳ ಮುಂಚೆ ಅವರು ವಿಚ್ಛೇದನ ಪಡೆದಿದ್ದಾರಂತೆ. ಇನ್ನು ಈ ವಿಚಾರಣಕ್ಕೆ ಕಾರಣ ಏನು, ಇವರ ಸಂಸಾರದಲ್ಲಿ ಏನು ಸಮಸ್ಯೆ ಬಂತು, ಅನೇಕರು ಚೈತ್ರಗೆ ಪ್ರಶ್ನೆ ಮಾಡಿದ್ರು. ಆದರೆ ಇದಕ್ಕೆ ಕಾರಣ ಏನು ಅಂತ ಚೈತ್ರ ವಾಸುದೇವನ್ ಅವರು ಎಲ್ಲಿಯೂ ಹೇಳಿರಲಿಲ್ಲ. ನಾವು ಒಳ್ಳೆಯವರಾಗಿರೋಕೆ ಹೋಗಿ ಬೇರೆಯವರನ್ನ ಕೆಟ್ಟವರನ್ನಾಗಿ ಮಾಡೋದು ಬೇಡ, ಅವರು ಮಾಡಿದ್ದು ಅವರು ಊಟ ಮಾಡ್ತಾರೆ, ಕರ್ಮ ಬಿಡಲ್ಲ ಅಂತ ಚೈತ್ರ ವಾಸುದೇವನ್ ಅವರು ರ್ಯಾಪಿಡ್ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ ವೀಕ್ಷಕರ. ಚೈತ್ರ ವಾಸುದೇವನ್ ಅವರು ಮಾತನಾಡುತ್ತಾ, ನನ್ನ ಕರಿಯರ್ ಚೆನ್ನಾಗಿ ಮಾಡಿಕೊಳ್ಳಲು ವಿಚ್ಛೇದನ ಕೊಡುವ ಹುಡುಗಿ ನಾನಲ್ಲ, ನಾನು ಅಷ್ಟು ಸಿಲ್ಲಿ ಆಗಿಲ್ಲ ಅಂತ ಹೇಳಿದ್ರು. ಆದರೆ ನಾನು ಎಲ್ಲವನ್ನ ಪ್ಲಾನ್ ಮಾಡುತ್ತೇನೆ, ಹಾಗೆಯೇ ನನ್ನ ಅತ್ತೆ ಮಾವ ಗಂಡನ ಜೊತೆ ಇರಬೇಕು, ಮಕ್ಕಳನ್ನು ಮಾಡಿಕೊಳ್ಳಬೇಕು ಅಂತಲೂ ಇದ್ದೆ. ನಮ್ಮ ಬ್ಯಾಚ್ನಲ್ಲಿ ನನಗೆ ಮೊದಲು ಮದುವೆ ಆಯಿತು, ಉಳಿದವರೆಲ್ಲರೂ ಕೂಡ ಮದುವೆ ಆಗಿ ಮಕ್ಕಳನ್ನ ಮಾಡಿಕೊಂಡಿದ್ದಾರೆ. ಆದರೆ ನನ್ನ ಜೀವನ ಹಾಗೆ ಈಗಾಗಿದೆ ಎಂದು ಚೈತ್ರ ವಾಸುದೇವನ್ ಕಣ್ಣೀರನ್ನ ಇಟ್ಟಿದ್ದಾರೆ ವೀಕ್ಷಕರು. ಅತ್ತೆ ಮಾವನ ಜೊತೆ ಇರುವ ಹುಡುಗ ಒಳ್ಳೆಯ ಮೌಲ್ಯಗಳನ್ನ ಕಲಿತು ಪ್ರೀತಿಯಿಂದ ನೋಡಿಕೊಳ್ತಾನೆ ಅಂತ ಅಂದುಕೊಂಡಿದ್ದೆ, ಆದರೆ ನನ್ನ ನಂಬಿಕೆ ಈಡೇರಲಿಲ್ಲ ಎಂದು ಚೈತ್ರ ಹೇಳಿದ್ದಾರೆ. ಇದು ನಿಜಕ್ಕೂ ಸುಳ್ಳಾಗಿದೆ ವೀಕ್ಷಕರೇ. ಸಂಸಾರದಿಂದ ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ಎಲ್ಲಾ ರೀತಿಯಿಂದಲೂ ನನಗೆ ಸಮಸ್ಯೆ ಆಗಿದೆ ಎಂದು ಚೈತ್ರ ವಾಸುದೇವನ್ ಹೇಳಿದ್ದಾರೆ. ನನ್ನ ಸಂಸಾರ ಸರಿ ಹೋಗುತ್ತೆ ಅಂತ ನಾನು ಐದರಿಂದ ಐದೂವರೆ ವರ್ಷ ಕಾದಿದ್ದೆನು, ಆದರೆ ಏನು ಪ್ರಯೋಜನವಾಗಲಿಲ್ಲ. ಒಂದೆಡೆ ನನ್ನನ್ನ ಕಟ್ಟಿ ಹಾಕಿದಂತಾಗಿತ್ತು. ಆ ಟೈಮ್ನಲ್ಲಿ ಯಾರಾದರೂ ನನ್ನ ದುಃಖ ಕೇಳಲಿ, ಒಂದು ಹಗ್ ಮಾಡಲಿ ನನ್ನುವಷ್ಟರಲ್ಲಿ ಬೇಸರ ಆಗಿತ್ತು ಎಂದು ಚೈತ್ರ ವಾಸುದೇವನ್ ಹೇಳಿದ್ದಾರೆ. ವಿಚ್ಛೇದನಕ್ಕೆ ಅಸಲಿ ಕಾರಣ ಏನು ಎಂದು ನೇರವಾಗಿ ಹೇಳದ ಚೈತ್ರ ವಾಸುದೇವನ್ ಅವರು ಪದೇ ಪದೇ ಮೋಸ ಆಗಿದೆ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ತನಗೆ ನಿಜವಾಗಿಯೂ ಪ್ರೀತಿ ಮಾಡುವವರು ಸಿಗಲಿ ಎಂದು ಆಶಿಸುತ್ತಿದ್ದಾರೆ. ಇವರ ತಾಯಿ ಕೂಡ ಮಗಳ ಜೀವನ ಚೆನ್ನಾಗಿರಲಿ ಅಂತ ಸಾಕಷ್ಟು ವ್ರತ, ದೇವರ ಪ್ರಾರ್ಥನೆ ಮಾಡುತ್ತಿದ್ದರಂತೆ. ಮಗಳ ಬಳಿಯೂ ಒಂದಷ್ಟು ವ್ರತ ಮಾಡಿಸಿದ್ದಾರಂತೆ. ಆದರೆ ಇವತ್ತು ಈ ರೀತಿ ಸಮಸ್ಯೆ ಆಗಿದೆ ವೀಕ್ಷಕರ. ಇದೀಗ ಅಸಲಿ ಕಾರಣವನ್ನ ಚೈತ್ರ ವಾಸುದೇವನ್ ಅವರು ಬಿಚ್ಚಿಟ್ಟಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.